ನಮಸ್ಕಾರ ಕರ್ನಾಟಕ. ಪ್ರಸ್ತುತ ರಾಜ್ಯದಲ್ಲಿ ರಾಜ್ಯಭಾರ ಮಾಡ್ತಕ್ಕಂಥ ಸರ್ಕಾರಕ್ಕೆ ಜನರ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಕಳಕಳಿ ಇದೆಯೋ ಇಲ್ಲವೋ ಅಂತಕ್ಕಂಥ ವಿಷಯವನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ಈಗ ಜನರ ಆರೋಗ್ಯ ಬಹುತೇಕ ಕೆಡುವುದು ಆಹಾರ ಪದ್ಧತಿಯಿಂದ, ತಿನ್ನುವ ಆಹಾರದಿಂದ. ಈ ಆಹಾರದ ಸುರಕ್ಷತೆಗೆ ಎಂದೇ ನಮ್ಮದು ಏನಿದೆ, ನಮ್ಮ ಒಂದೊಂದು ಇಲಾಖೆ ಇದೆಯಲ್ಲ, ಆರೋಗ್ಯ ಇಲಾಖೆ ಇದೆಯಲ್ಲ, ಅದರ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸಾಹೇಬರು ಇದ್ದಾರಲ್ಲ, ಅವರ ಅಂಡರ್ದಲ್ಲಿ ಬರ್ತಕ್ಕಂಥದ್ದೇ ಆಹಾರ ಸುರಕ್ಷತಾ ಇಲಾಖೆ ಅಂತ ಒಂದು ಕಮಿಷನರನ್ನು ನೇಮಕ ಮಾಡಿದ್ದಾರೆ. ಆಹಾರ ಸುರಕ್ಷತೆಯನ್ನು ಯಾರು ಮಾಡಬೇಕು? ಅದು ಬೆಂಗಳೂರಲ್ಲೇ ಮಾಡಿದ್ರೆ ಆಗಲ್ಲ. ರಾಜ್ಯದ ಮೂಲೆ ಮೂಲೆಯಲ್ಲಿಯೂ ಕೂಡ ಆ ಸಂಬಂಧಿಸಿದ ಅಧಿಕಾರಿಗಳು ಇರಬೇಕು. ಮೂಲ ಆ ಆಹಾರ ಸುರಕ್ಷತಾ ಇಲಾಖೆಗೆ ಕೈಕಾಲುಗಳೇ ಇಲ್ಲ, ತಲೆ ಒಂದೇ, ಕಮಿಷನರ್ ಒಬ್ಬರೇ, ಜಿಲ್ಲೆಗೊಬ್ಬರು ಡಿಸಿಗ್ನೇಟೆಡ್ ಆಫೀಸರ್ ಅಂತ ಮಾಡಿದ್ರು. ಯಾರು ಇರ್ತಾರೋ ಯಾರು ಇಲ್ಲೋ, ಯಾರಿಗೆ ಹಾಕ್ತಾರೋ ಯಾರಿಗೆ ಬಿಡ್ತಾರೋ ಅದು ಗೊತ್ತಿಲ್ಲದೆ ಹೋಯ್ತು. ಆಹಾರ ಸುರಕ್ಷತಾ ಅಧಿಕಾರಿಗಳು ಪ್ರತಿ ತಾಲೂಕಿಗೆ ಒಬ್ಬರಂತೆ. ಸುಮಾರು ಲಕ್ಷಾಂತರ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಒಂದೊಂದು ತಾಲೂಕಿಗೆ ಒಬ್ಬ ಆಹಾರ ಸುರಕ್ಷತಾ ಅಧಿಕಾರಿ ಏನು ಮಾಡಬಲ್ಲ? ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು, ಎಲ್ಲ ಏನು ಹೋಟೆಲ್ಸ್ಗಳನ್ನು, ದಾಬಾಗಳನ್ನು, ಇನ್ನೇನೋ ಎಕ್ಸೆಟ್ರಾ ಎಕ್ಸೆಟ್ರಾಗಳು ಇವೆ, ಅವನ್ನೆಲ್ಲ ಒಬ್ಬನೇ ಅಧಿಕಾರಿ ನೋಡ್ಲಿಕ್ಕೆ ಸಾಧ್ಯನಾ? ಮತ್ತು ಅವರಿಗೆ ವೆಹಿಕಲ್ ಇಲ್ಲ, ಅವ್ರ ಜೊತೆಗೆ ಒಬ್ಬ ಜವಾನು ಕೂಡ ಇಲ್ಲ. ಹಾ, ಆಹಾರ ಸುರಕ್ಷತೆ ಮಟ್ಟ ಇಲ್ಲಿಗೆ ಬಂದಿದೆ. ಒಬ್ಬರು ಡಿಸಿಗ್ನೇಟೆಡ್ ಆಫೀಸರ್ ಇದ್ದರು, ತಾಲೂಕಿಗೆ ಒಬ್ಬೊಬ್ಬರು ಆಹಾರ ಸುರಕ್ಷತೆ ಅಧಿಕಾರಿಗಳು, ಹೀಗೆ ನಡ್ಕೊಂಡು ಬಂತು. ಸಾಧ್ಯ ಆದಷ್ಟು ಆ ಇಲಾಖೆಯ ಅಧಿಕಾರಿಗಳು ಕೆಲಸ ಮಾಡ್ತಿದ್ರು. ಇದರಿಂದ ರಾಜ್ಯದ ಈ ಒಂದು ಜನರ ಆರೋಗ್ಯವನ್ನು ಉತ್ತಮವಾಗಿ ನಿರ್ಮಾಣ ಮಾಡಲಿಕ್ಕೆ ಮೊದಲನೆಯದ್ದು ಸರ್ಕಾರದ ಹಿಂದೇಟು ಅಂದರೆ ತಪ್ಪಾಗಲಾರದು. ಸರ್ಕಾರ ಜನರ ಆರೋಗ್ಯವನ್ನು ವೃದ್ಧಿಸುವಲ್ಲಿ, ಕಾಪಾಡುವಲ್ಲಿ ವಿಫಲ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದರೆ ತಪ್ಪಾಗಲಾರದು. ನೀವು ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ, ಸಾವಿರಾರು ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಆಸ್ಪತ್ರೆಯನ್ನ ಕಟ್ಟಿದರೆ ಆರೋಗ್ಯ ಸರಿ ಹೋಗೋದಿಲ್ಲ. ಆರೋಗ್ಯ ಹುಟ್ಟಿ ಹಾಕ್ತಕ್ಕಂಥ ಏನು ಅಸೆಟ್ಗಳಿವೆ, ಆಹಾರ ಪದಾರ್ಥ ಉತ್ಪಾದನೆ ಇದೆ, ಅದರ ಮೇಲೆ ನಿಮ್ಮ ಗಮನ ಇದ್ದರೆ ನಿಮ್ಮ ಆಸ್ಪತ್ರೆ ಬೇಕಾಗಿಲ್ಲ.
ಎಲ್ಲೋ ಒಂದು ಆಸ್ಪತ್ರೆ ಇದ್ದರೆ ಸಾಲುತ್ತೆ. ಈಗೇನಾಗಿದೆ, ಅದೆಲ್ಲ ಬಿಟ್ಟು ಹೋಗಿದೆ. ಆಹಾರದ ಕಡೆಗೆ ಗಮನನೇ ಇಲ್ಲ. ಬರೇ ಆಸ್ಪತ್ರೆ ಕಟ್ಟೋದು. ಆಸ್ಪತ್ರೆ ಯಾರು ಕಟ್ತಾರೆ? ಇದು ಜ ಜನರಿಂದ ಬಹಳ ಕೆಟ್ಟ ಭಾವನೆ ಮೂಡ್ತಾ ಇದೆ ಜನರಲ್ಲಿ. ಆಸ್ಪತ್ರೆಗಳು ಯಾರು? ರೈತರು ಕಟ್ತಾರ? ರೈತರ ಮಕ್ಕಳು ಕಟ್ತಾರ? ಬಡವರು ಕಟ್ತಾರ? ಇಲ್ಲ, ಎಲ್ಲ ಜನಪ್ರತಿನಿಧಿಗಳು ಇಲ್ಲ ಉನ್ನತ ಅಧಿಕಾರಿಗಳು, ಶ್ರೀಮಂತರು ಕಟ್ತಾರೆ. ತಮ್ಮ ಆಸ್ಪತ್ರೆಗೆ ರೋಗಿಗಳು ಬರಲೆಂದೇ ರೋಗಿಗಳನ್ನ ಹುಟ್ಟು ಹಾಕ್ತಕ್ಕಂಥ ಅಸೆಟ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನುವ ಸುದ್ದಿ ಇದು ಈ ಸರ್ಕಾರಕ್ಕೆ, ಸರ್ಕಾರದ ಮಂತ್ರಿಗೆ ಮತ್ತು ದೇವರಿಗೆ ಗೊತ್ತು. ನಾನು ಕೇಳ್ಪಟ್ಟಂತೆ ನಿಮ್ಮ ಆಸ್ಪತ್ರೆಗಳಿಗೆ ರೋಗಿಗಳನ್ನ ಹುಟ್ಟು ಹಾಕುವುದೇ ಆರೋಗ್ಯ ಇಲಾಖೆ ಕೆಲಸವೇನು ಅಂತ ಪ್ರಶ್ನೆ ಕೇಳಿದ್ರು ತಪ್ಪಾಗಲಾರದು. ಹಾ ಈಗ ಇನ್ನೊಂದೇನು ಮಾಡಿದ್ರೆ, ಮೊನ್ನೆ ಮೊನ್ನೆ ಕಂದಾಯ ಇಲಾಖೆಯ ಪ್ರತಿ ಜಿಲ್ಲೆಯಲ್ಲಿ ಒಬ್ಬ ಅಸಿಸ್ಟೆಂಟ್ ಕಮಿಷನರ್ಗೆ ಚಾರ್ಜ್ ಕೊಟ್ಬಿಟ್ರು. ಅಸಿಸ್ಟೆಂಟ್ ಕಮಿಷನರ್ ರೆವಿನ್ಯೂ ಅಂದರೆ ಅವರಿಗೆ ಮಾತನಾಡಲು ಕೂರಲು ಕೂಡ ಸಮಯ ಇಲ್ಲದೆ ಕೆಲಸ ಮಾಡಿದರು. ಅದೇ ಇಲಾಖೆಯ ಕೆಲಸಗಳು ಮುಗಿಯುವುದಿಲ್ಲ, ಪೆಂಡಿಂಗ್ ಇರ್ತವೆ, ನಿಂತಿರ್ ನಿಂತಿರುತ್ತವೆ. ಅಂಥದರಲ್ಲಿ ಅವರಿಗೆ ಆಹಾರ ಸುರಕ್ಷತೆಯ ಒಂದು ಜಿಲ್ಲೆಯ ಜವಾಬ್ದಾರಿ ಕೊಟ್ಟರೆ ಇನ್ನೇನು ಮಾಡ್ಬೇಕಂತೀರಿ ನೀವು? ಅದರ ಜೊತೆಗೇನೆ ಹಾಸ್ಟೆಲ್ ಸೆಲೆಕ್ಷನ್ ಕೊಟ್ಟರು. ಮತ್ತು ಇದನ್ನೆಲ್ಲ ಇವರೇ ಮಾಡಿದರೆ ಈ ಎಲ್ಲ ಇಲಾಖೆಗಳು ಎದಕ್ಕೆ ಬೇಕು? ಹಾ, ಅದಕ್ಕೆ ದಯವಿಟ್ಟು ಮಾನ್ಯ ನಮ್ಮ ಆರೋಗ್ಯ ಇಲಾಖೆಯ ಮಿನಿಸ್ಟರ್ ಆಗಿರ್ತಕ್ಕಂಥ ನಮ್ಮ ದಿನೇಶ್ ಗುಂಡೂರಾವ್ ಅವರಿಗೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಮಾಡುವುದೇನೆಂದರೆ, ನೀವು ದಯವಿಟ್ಟು ಆದಷ್ಟು ಆಹಾರ ಸುರಕ್ಷತಾ ಇಲಾಖೆಗೆ ಒಂದು ರೂಪ ಕೊಡಿ, ಸಾಕಷ್ಟು ಸ್ಟಾಫ್ ಕೊಡಿ. ನಿಮ್ಮ ಆಸ್ಪತ್ರೆ ಕಟ್ಟುವುದು, ಆಸ್ಪತ್ರೆಗಳನ್ನು ಮಾಡುವುದು ಕಡಿಮೆ ಆಗ್ತದೆ, ಜನರು ರೋಗದಿಂದ ಮುಕ್ತ ಆಗ್ತಾರೆ. ಅವರ ಒಂದು ಏನು ಆಶೀರ್ವಾದ ಇದೆ, ಅವರ ಒಂದು ಆತ್ಮತೃಪ್ತಿ ಇದೆ, ಅದಕ್ಕೆ ನಿಮಗೆ ಜೀವನದಲ್ಲಿ ಉತ್ತುಂಗಕ್ಕೆ ಒಯ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ.